ಹಾಯ್ ಎಲ್ಲರಿಗೂ Anika Kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ಎಲ್ಲ ಕಾಳುಗಳನ್ನ ಹಾಕ್ಬಿಟ್ಟು ಯಾವ ರೀತಿ ಒಂದು ಉಸ್ಲಿ ಮಾಡ್ಬೋದು, ಕಾಳುಗಳ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಬಿಟ್ಟು ಒಗ್ಗರಣೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಈ ಕಾಳು ಹನ್ನೊಂದು ಥರದ್ದು ಕಾಳುಗಳನ್ನ ಹಾಕ್ಬಿಟ್ಟು ಮಾಡಿರುವಂಥದ್ದು ಒಂದು ಉಸ್ಲಿ. ಅಲಸಂದೆ ಕಾಳು, ಕಾಬೂಲ್ ಕಡಲೆಕಾಳು, ವೈಟ್ ಅಲಸಂದೆ ಕಾಳು, ಹುಳ್ಳಿಕಾಳು, ಬಟಾಣಿ, ಶೇಂಗಾ ಬೀಜ, ಅವರೆಕಾಳು, ವೈಟ್ ಬಟಾಣಿ, ಹೆಸರು ಕಾಳು, ಬೀನ್ಸ್ ಕಾಳು, ಕಡಲೆಕಾಳು. ಇದು ಹನ್ನೊಂದು ಐಟಮ್, ಹನ್ನೊಂದು ಥರದ್ದು ಕಾಳುಗಳು ನಾನು ತೋರಿಸ್ತಾ ಇದ್ದೀನಲ್ಲ. ಈ ಮೆಜರ್ಮೆಂಟಲ್ಲಿ ಎಲ್ಲದನ್ನೂ ಒಂದು ಈ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ತೊಗೊಳ್ತಾ ಇರೋದು ನೋಡಿ. ಮೊದಲಿಗೆ ನಾನು ಕಾಬೂಲ್ ಕಡಲೆಕಾಳು ಹಾಕಿದ್ದೀನಿ, ಎರಡನೇದಾಗಿ ಅಲಸಂದೆ ಕಾಳು ಹಾಕ್ತಾಯಿದ್ದೀನಿ ನೋಡಿ, ಮೂರನೇದಾಗಿ ವೈಟ್ ಅಲಸಂದೆ ಕಾಳು, ಇದು ಹುಳ್ಳಿಕಾಳು, ಇದು ಬಟಾಣಿ, ಇದು ಶೇಂಗಾ ಬೀಜ, ಕಡಲೆಕಾಯಿ ಬೀಜ, ಇದು ಬೀನ್ಸ್ ಕಾಳು, ಅವರೆಕಾಳು, ಡ್ರೈ ಕಡಲೆಕಾಳು, ಹೆಸರು ಕಾಳು, ಇದು ವೈಟ್ ಬಟಾಣಿ. ನೋಡಿ, ಈ ರೀತಿಯಾಗಿ ಹಾಕ್ಬಿಟ್ಟು ನಾನು ಮುಳುಗೋಷ್ಟು ನೀರನ್ನ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಒಂದು ಇಂಚು ಜಾಸ್ತಿನೇ ನೀರು ಹಾಕಿ ಮುಚ್ಚಿಟ್ಟಿದ್ದೀನಿ. ಟೂ ಅವರ್ ಅಥವಾ ಮೂರು ಅವರ್ ಆದರೂ ಬಿಡಬೇಕು ನೆನೆಯೋದಕ್ಕೆ. ನಾವು ಬಿಟ್ಟಾಗ ನೋಡಿ ಈ ರೀತಿಯಾಗಿ ನೆನ್ಕೊಂಡಿದೆ. ಇದನ್ನು ನಾನು ಒಂದು ಐದಾರು ಸಲ ನೀಟಾಗಿ ತೊಳ್ಕೊಂಡು ಕಲ್ಲು ಇಲ್ಲಿ ಇದೆಯೋ ಇಲ್ಲೋ ಅಂತ ಅಂದ್ಬಿಟ್ಟು ಒಂದ್ರಕೊಂಡು ನೋಡ್ತಾ ಇದ್ದೀನಿ. ಸ ನೋಡಿ, ಇಲ್ಲಿ ಕುಕ್ಕರಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು ನಮಗೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಎಣ್ಣೆನ ಹಾಕ್ಕೋಬೋದು. ನಾನು ಈ ಎಣ್ಣೆ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ವಿ, ಅದನ್ನ ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆಗೋವರೆಗೂ ಆಮೇಲೆ ಅದ್ರ ಜೊತೆಗೇ ಈರುಳ್ಳಿನೂ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ಟೊಮೊಟೊನೂ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿಗೆ ಚೆನ್ನಾಗಿ ಫ್ರೈ ಆದಮೇಲೆ ಎಲ್ಲ ತೊಳೆದು ನೀಟ್ ಮಾಡಿ ಇಟ್ಕೊಂಡಿರುವಂಥ ಕಾಳುಗಳನ್ನೆಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಕಡೆ ಎಲ್ಲದನ್ನೂ ಮಿಲಾಯಿಸ್ಕೊಳ್ಳೋಣ. ಎಲ್ಲ ಕಡೆ ಅದು ಖಾರ ಹುಳಿ ಎಲ್ಲದನ್ನೂ ಒಗ್ಗರಣೆ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಉಪ್ಪನ್ನು ಹಾಕಿ ನೀಟಾಗಿ ಮಿಲಾಯಿಸ್ಕೊಳ್ಳೋಣ. ನಾನು ಒಂದು ಲೋಟ ಅದ್ರಾಗಿಂದ ಒಂದು ಲೋಟ ನೀರು ಹಾಕಿದ್ದೆ, ಅದು ಸ್ಕಿಪ್ ಆಗಿತ್ತು, ಅದಕ್ಕೆ ಮತ್ತೆ ಲೋಟ ತೋರಿಸ್ತಾ ಇದ್ದೀನಿ.
ಎಲ್ಲ ಕಡೆ ಹೊಂದಿಸ್ಕೊಂಡು ಒಂದು ವಿಸಲ್ ಅಥವಾ ಎರಡು ವಿಸಲ್ನ ಕೂಗಿಸ್ಕೊಳ್ಳೋಣ. ಕೂಗೀತೆ ನೋಡಿ ಯಾವ ರೀತಿ ಆಗಿದೆ, ಯಾವ ರೀತಿ ಬೆಂದಿದೆ ಅಂತ. ನಾವು ವಿಸಲ್ ಹಾಕಿ ಕೂಗಿದಾಗ ಮೆತ್ತಗಾಗುತ್ತೆ ಅಂತ ಹೇಳ್ತಾರೆ, ಯಾವುದೇ ಮೆತ್ತಗಾಗೇ ಇಲ್ಲ ನೋಡಿ. ಇದು ಹುಳ್ಳಿಕಾಳು ಮತ್ತು ಹೆಸ್ರು ಕಾಳು ಬೇಗ ಮೆತ್ತಗಾಗುತ್ತೆ ಅಂತಾರೆ, ಯಾವುದೇ ರೀತಿ ಒಂದು ಸ್ವಲ್ಪನೂ ಮೆತ್ತಗಾಗಿಲ್ಲ, ನೀಟಾಗಿ ಬೆಂದಿದೆ ನೋಡಿ. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಲ್ ಎಲ್ಲ ಕಡೆ ಹಾಕ್ಬಿಟ್ರೆ, ಮಿಲಾಯಿಸ್ಕೊಂಬಿಟ್ರೆ ನಮ್ಮದು ಕಾಳುಗಳ ಉಸ್ಲಿ ರೆಡಿ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇದು ವಾರದಲ್ಲಿ ಒಂದು ಸಲ ನಾವು ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಕಾಳುಗಳಲ್ಲಿರುವಂಥ ಎಲ್ಲ ಪ್ರೋಟೀನು ಒಂದೇ ಸಲ ಅಡುಗೆಯಲ್ಲಿ ನಮಗೆ ಸಿಗುತ್ತೆ. ಈ ಸಮ್ಮರ್ ಟೈಮಲ್ಲಿ ಏನಾದರೂ ಒಂದು ಮನೆಯಲ್ಲಿ ಮಾಡಿಕೊಂಡು ಮಕ್ಳಿಗೆ ಕೊಡಬೇಕು ಅಂದರೆ ಈ ಥರ ಅಡುಗೆಗಳನ್ನ ಮಾಡಿಕೊಡಿ. ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ.